ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7.
ಗದಗ ಜಿಲ್ಲೆ ರೋಣ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾಲ್ಕನೇ ಶನಿವಾರ ಶಾಲಾ ಕಾಲೇಜುಗಳು ರಜೆ ಇದ್ದರೂ ಕೂಡ ಶಿಕ್ಷಕರ ಸಭೆಯನ್ನು ಏರ್ಪಡಿಸಿದ್ದಾರೆ. ಆದರೆ ಈ ಸಭೆಯ ಉದ್ದೇಶ ಏನು ಎಂಬುದು ಯಾರೊಬ್ಬ ಪತ್ರಕರ್ತರಿಗೂ ಗೊತ್ತಿಲ್ಲ. ಇಲ್ಲಿ ಸಭೆಯ ಉದ್ದೇಶದ ಬ್ಯಾನರ್ಗಳು ಕೂಡ ಇಲ್ಲ. ಅತಿಥಿಗಳು ಆಸನಗಳು ಖಾಲಿಯಾಗಿವೆ. ಈ ಸಭೆಗಳು ಕೇವಲ ಬಿಲ್ಲುಗಳನ್ನು ತೆಗೆಯಲು ಮಾತ್ರ ಗುಪ್ತ ಸಭೆಗಳು ನಡೆಯುತ್ತವೆ. ಈ ಸಭೆಗೆ ಪತ್ರಕರ್ತರಿಗೆ ಯಾಕೆ ಆಹ್ವಾನ ನೀಡಲ್ಲ ಎಂದು ಪತ್ರಕರ್ತರು ಪ್ರಶ್ನಿಸಿದರೆ, ಇದು ನಿಮಗೆ ಸಂಬಂಧಪಟ್ಟ ಸಭೆ ಅಲ್ಲ, ನಿಮಗೆ ಯಾಕೆ ಹೇಳಬೇಕು ಎಂದು ಉದ್ದಟತನದ ಮಾತುಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಅರ್ಜುನ್ ಕಂಬಾಗಿ ಅವರು ಮಾತನಾಡುತ್ತಾರೆ. ಸರ್ಕಾರಿ ಶಾಲೆಯ ಸ್ವಚ್ಛತೆ ಬಗ್ಗೆ, ಶಿಥಿಲಗೊಂಡ ಕಟ್ಟಡಗಳ ಬಗ್ಗೆ ಗಮನ ಹರಿಸದ ಇಂತಹ ಶಿಕ್ಷಣಾಧಿಕಾರಿಗಳಿಂದ ಇನ್ನೇನು ನಿರೀಕ್ಷಿಸಲು ಸಾಧ್ಯ? ಯಾರ ಜೊತೆ ಹೇಗೆ ನಡೆದುಕೊಳ್ಳಬೇಕೆಂಬ ಸೌಜನ್ಯ ಕೂಡ ಇವರಿಗಿಲ್ಲ. ಇಂತಹವರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಆಗಿರುವುದೇ ನಮ್ಮೆಲ್ಲರ ದೌರ್ಭಾಗ್ಯ. ಯಾವುದೇ ಸಭೆ, ಸಮಾರಂಭ ಹಾಗೂ ಸರ್ಕಾರಿ ಕಾರ್ಯಕ್ರಮಗಳನ್ನು ಮಾಡುವ ಮುನ್ನ ಪತ್ರಿಕಾ ಮಾಧ್ಯಮದವರಿಗೆ ವಿಷಯ ತಿಳಿಸಬೇಕೆಂಬ ಸಣ್ಣ ಪರಿಜ್ಞಾನ ಕೂಡ ಇವರಿಗಿಲ್ಲ. ಇಂತಹ ವರದಿಗಳು ಬಂದ ಮೇಲೆ ಆದರೂ ಎಚ್ಚೆತ್ತುಕೊಳ್ಳುತ್ತಾರಾ ಅಧಿಕಾರಿಗಳು ಎಂದು ಕಾದು ನೋಡಬೇಕಾಗಿದೆ.
ಬ್ಯಾನರ್ ಎಲ್ಲಿ ಐತ್ರಿ ಇದ್ರದ್ದು? ಕಾರ್ಯಕ್ರಮದ ಬ್ಯಾನರ್, ಕಾರ್ಯಕ್ರಮದ ಬ್ಯಾನರ್. ಗೆಸ್ಟ್ ನಾಲ್ಕನೇ ಶನಿವಾರ ಯಾಕೆ ಸೂಟಿ ಇದ್ರು ಯಾಕೆ ಕಾರ್ಯಕ್ರಮ ಮಾಡಕ್ ಕುಂತೀರಿ? ಹಾಂ, ಐತ್ರಿ. ಮತ್ತು ಬ್ಯಾನರ್ ಯಾಕೆ ಹಾಕಿಲ್ಲ? ಕಾರ್ಯಕ್ರಮ ಬ್ಯಾನರ್ ಯಾಕೆ ಹಾಕಿಲ್ಲ? ಮತ್ತು ಏನು ಪತ್ರಿಕೆಯರಿಗೆ ಅಲ್ರಿ, ಪತ್ರಿಕೆಯರಿಗೆ ಯಾರು ಇನ್ವೈಟ್ ಮಾಡಿರಿ? ಪತ್ರಿಕೆಯರಿಗೆ ಇನ್ವೈಟ್ ಮಾಡಿರಿ. ಯಾವ ಸಭೆ? ಏನು ಸಭೆ? ಹಾಂ, ಅದ ಮತ್ತು ಅದು ಏನು ಕಾರ್ಯಕ್ರಮದ ಏನಾರ ಇರ್ಬೇಕಲ್ಲ, ಒಂದು ಬ್ಯಾನರ್ ಹಾಕಿ.